Toxic story ಏನಿರ್ಬೋದು ಹೇಳಿ ನೋಡೋಣ. ಟಾಕ್ಸಿಕ್ ಸ್ಟೋರಿನ ಹೀಗೆ ಇರಬಹುದು. ಒಂದು ಪವರ್ಫುಲ್ ಕಲ್ಪನೆಯನ್ನು ಮಾಡಿದ್ದೇನೆ. ಅದು ನಿಮಗೆ ಇಷ್ಟ ಆಗಬಹುದು, ಆಗದೇ ಇರಬಹುದು ಅಷ್ಟೇ. Genre dark gangster psychological thriller action tone intense class plus mass ಆಗಿರ್ತದೆ. ಕಥೆಯ ಹಾದಿ: ಯಶ್ ಒಬ್ಬ ಸಾಮಾನ್ಯ ಗ್ಯಾಂಗ್ಸ್ಟರ್ ಅಲ್ಲ. ಸಮಾಜವೇ ಅವನನ್ನು TOXIC ಆಗಿ ರೂಪಿಸಿದೆ. ಬಡತನ, ಮೋಸ, ಶೋಷಣೆ ಇವೆಲ್ಲವನ್ನು ಅನುಭವಿಸಿದ ವ್ಯಕ್ತಿ. ವ್ಯವಸ್ಥೆಯೇ ವಿಷವಾದರೆ ನಾನು ಅದರಿಗಿಂತ ದೊಡ್ಡ ವಿಷವಾಗುತ್ತೇನೆ ಎಂದು ನಿರ್ಧರಿಸುತ್ತಾನೆ. ಅವನು ಅಪರಾಧ ಜಗತ್ತಿಗೆ ಪ್ರವೇಶಿಸುವುದಿಲ್ಲ, ಅಪರಾಧ ಜಗತ್ತಿಗೆ ಅವನಿಗೆ ಶರಣಾಗುತ್ತದೆ. ಮುಖ್ಯ ತಿರುವು ಇದರಲ್ಲಿ ಅವನು ಹೀರೋ ಅಲ್ಲ, ವಿಲನ್ ಕೂಡ ಅಲ್ಲ. ಅವನ ಕೆಲಸಗಳು ತಪ್ಪು, ಆದರೆ ಅವು ಹುಟ್ಟಿದ ಕಾರಣಗಳು ಸತ್ಯ. ಅವನ ಪ್ರತಿಯೊಂದು ಹತ್ಯೆಗೂ ಒಂದು ಕತೆ, ಪ್ರತಿಯೊಂದು ಮೌನಕ್ಕೂ ಒಂದು ಭಯಾನಕ ನೆನಪು. ಕ್ಲೈಮ್ಯಾಕ್ಸ್ನ ಹಂತ: ಶತ್ರುಗಳನ್ನು ಸೋಲಿಸಿದ ಮೇಲೆ ಅವನಿಗೆ ಎದುರಾಗುವ ದೊಡ್ಡ ಶತ್ರು ತಾನೇ ಇರಬಹುದು. ನಾನು ಹೋರಾಡಿದ್ದು ವಿಷದ ವಿರುದ್ಧವೇ ಅಥವಾ ನಾನು ವಿಷವಾಗಿ ಬಿಟ್ಟೇನಾ ಎಂಬ ಪ್ರಶ್ನೆ ಸಿನಿಮಾದ ಆತ್ಮವಾಗಿರ್ತದೆ ಎಂದು ನನ್ನ ಕಲ್ಪನೆಯ ಮೂಲಕ ಹೇಳುತ್ತಿದ್ದೇನೆ. ಇದರಲ್ಲಿ ಪವರ್ಫುಲ್ ಮೆಸೇಜ್ ಏನೆಂದರೆ, ಸಮಾಜ ಒಬ್ಬನನ್ನು ಎಷ್ಟು ಮಟ್ಟಿಗೆ ಒತ್ತಡಕ್ಕೆ ಒಳಪಡಿಸಿದರೆ ಅವನು ಅಷ್ಟೇ ಅಪಾಯಕಾರಿ ಆಗುತ್ತೇನೆ. ಇದು ಇದರ ಟಾಕ್ಸಿಕ್ಸ್ನ ಒಂದು ಲೈನ್ ಸ್ಟೋರಿ ಹೇಳ್ತೇನೆ. ಇದರಲ್ಲಿ ಏನಾದರೂ ತಪ್ಪು ಅಥವಾ ಏನೂ ಇದ್ದರೆ ಎಲ್ಲರೂ ಕ್ಷಮಿಸಬೇಕು. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ಧನ್ಯವಾದ.